ಬಂಗಾರಪೇಟೆ ತಾಲೂಕಿನ ಉರ್ದು ಮಾಧ್ಯಮದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥ ಎಲ್ಲ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ನಾವು ಪ್ರೇರಣಾ ಶಿಬಿರವನ್ನ ಈ ದಿನ ಹಮ್ಮಿಕೊಂಡಿದ್ದೇವೆ. ಈ ಪ್ರೇರಣಾ ಶಿಬಿರದಲ್ಲಿ ಮುಖ್ಯವಾಗಿ All India Ideal Teachers Association, DSF Foundation ಹಾಗೂ ಅಮೀನ್ ಫೌಂಡೇಶನ್ ವತಿಯಿಂದ ನಿಮಗೆ ಪ್ರೇರಣೆ ನೀಡಲಿಕ್ಕೆ ಸಂಪನ್ಮೂಲ ವ್ಯಕ್ತಿಗಳು ಈ ಒಂದು ಸಭೆಯಲ್ಲಿ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾಗಿರ್ತಕ್ಕಂಥ ಅಸ್ಗರ್ ಇರ್ಬೋದು, ನಮ್ಮ IBM ಶಾಲೆಯ ಕಾರ್ಯದರ್ಶಿಗಳು ಮತ್ತು ಪ್ರೆಸಿಡೆಂಟ್ ಏನಿದ್ದಾರೆ ಅವರು ಇರ್ಬೋದು, ಮತ್ತೆ ನಮ್ಮ ಆರೋಗ್ಯ ಇಲಾಖೆಯಿಂದ ಬಂದಿರತಕ್ಕಂಥ ಪ್ರೇರಣೆ ಹಿತನುಡಿಗಳನ್ನು ಹೇಳಲಿಕ್ಕೆ ಬಂದಿರತಕ್ಕಂಥ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಿರ್ಬೋದು, ಹಾಗೇನೆ ಎಲ್ಲ ಶಾಲೆಗಳಿಂದ ಆಗಮಿಸಿರ್ತಕ್ಕಂಥ ಶಿಕ್ಷಕರು, ಪ್ರಮುಖ ಈ ಒಂದು ವೇದಿಕೆಯನ್ನ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರಿರ್ಬೋದು, ಎಲ್ರಿಗೂ ಕೂಡ ಮತ್ತೊಂದು ಸಾರಿ ಇಲಾಖೆ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ, 10ನೇ ತರಗತಿ ಅಂತಂದ್ರೆ ಅದೊಂದು ಟರ್ನಿಂಗ್ ಪಾಯಿಂಟ್ ಅಂತ ಭಾವಿಸ್ಕೊಳ್ತೇವೆ. ಮಕ್ಕಳೇ, ನಿಮಗೆ ಗೊತ್ತಿರ್ಬೋದು, 10ನೇ ತರಗತಿ ಪಾಸ್ ಆದ್ರೆ ನಮಗೆ ಹಲವು ರೀತಿಯ ಮಾರ್ಗಗಳು ಗೋಚರವಾಗುತ್ತೆ. ಫೇಲ್ ಆದ್ರೆ ಇವನ್ ನಾವು ಡ್ರೈವಿಂಗ್ ಲೈಸೆನ್ಸ್ ಕೂಡ ತಗೊಳ್ಳೋದಕ್ಕಾಗುತ್ತೆ. ಪಾಸ್ ಆದ್ರೆ ಡಿಪ್ಲೊಮಾಗೆ ಹೋಗ್ಬೋದು, ITI ಮಾಡ್ಬೋದು, ಬ್ಯೂಟಿಷಿಯನ್ ಕೋರ್ಸ್ಗಳನ್ನು ಮಾಡ್ಬೋದು, ಡ್ರೈವಿಂಗ್ ಲೈಸೆನ್ಸ್ ಪಡ್ಕೋಬಹುದು. ಈ ರೀತಿಯ ಹಲವು 10 ಕಾರ್ಯಕ್ರಮಗಳಲ್ಲಿ ಅಥವಾ ಬೇರೆ ಬೇರೆ ಆಯಾಮಗಳಲ್ಲಿ ನಮ್ಮ ಜೀವನವನ್ನು ರೂಪಿಸಿಕೊಳ್ಳಿಕ್ಕೆ ಇದೊಂದು ಟರ್ನಿಂಗ್ ಪಾಯಿಂಟ್ ಆಗಿದೆ. ಆದ್ರಿಂದ ಈ ಶೈಕ್ಷಣಿಕ ವರ್ಷದಲ್ಲಿ ಇಡೀ ಬಂಗಾರಪೇಟೆ ತಾಲೂಕಿನಲ್ಲಿ ಓದ್ತಾ ಇರ್ತಕ್ಕಂಥ ನಮ್ಮ 10ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಇದನ್ನ ಒಂದು ಸ್ಪೋರ್ಟಿವ್ ಆಗಿ ತಗೋಬೇಕು. ಈ ವರ್ಷ ನೀವು ಕಡ್ಡಾಯವಾಗಿ ಎಲ್ಲ ಕೂಡ ಪಾಸ್ ಆಗಬೇಕು. ಪಾಸ್ ಆಗ್ಲಿಕ್ಕೆ ಏನಂತ ಸಮಸ್ಯೆ ಏನಿಲ್ಲ.
ಪಾಸ್ ಆಗಬೇಕು ಎಂಬತಕ್ಕಂಥ ಛಲ ಇರ್ಬೇಕು ಅಷ್ಟೇ. ದೃಢ ನಂಬಿಕೆ ಇರಬೇಕು, ಛಲ ಇರಬೇಕು. ನಾನು ಪಾಸ್ ಆಗೇ ಆಗ್ತೀನಿ ಅಂತಕ್ಕಂಥ ಒಂದು ನಿಶ್ಚಲವಾಗಿರ್ತಕ್ಕಂಥ ಆ ಒಂದು ಆತ್ಮವಿಶ್ವಾಸ ನಿಮ್ಮಲ್ಲಿ ಇದ್ರೆ 28 ಮಾರ್ಕುಗಳನ್ನು ಪಡೀಲಿಕ್ಕೆ ನಾವೇನು ತೊಂದರೆ ತಗೊಳ್ಬೇಕಾಗಿಲ್ಲ. ನಿಮ್ಗೆಲ್ಲ ಗೊತ್ತಿದೆ, ಫಸ್ಟ್ ಲ್ಯಾಂಗ್ವೇಜ್ಗೆ 125 ಮಾರ್ಕ್ಸ್ ಇರುತ್ತೆ. ಆ ಸಬ್ಜೆಕ್ಟ್ ಅಲ್ಲಿ ನಾವು 35 ಮಾರ್ಕ್ಗಳನ್ನು ಪಡ್ಕೋಬೇಕಷ್ಟೇ. ಇನ್ನು ಉಳಿದ ಎಲ್ಲಾ ವಿಷಯಗಳಲ್ಲಿ 80 ಮಾರ್ಕಿಗೆ ನಾವು 28 ಮಾರ್ಕ್ ಅನ್ನು ತೆಗೆದುಕೊಂಡ್ರೆ ನಾವು ಎಲ್ಲರೂ ಪಾಸ್ ಆಗ್ತೇವೆ. ಹಾಗಾದ್ರೆ ನಾವು 8th, 9th, 10th ಈ 3 ವರ್ಷ ಒಂದು ಶಾಲೆಯಲ್ಲಿ ಹೋದ ನಂತರ 28 ಮಾರ್ಕ್ ತಗೊಳ್ಳೋದಕ್ಕೆ ಕಷ್ಟನ? ಕಷ್ಟ ಪಡ್ತಾ ಇದ್ದಾರೆ ಕೆಲವು ಮಕ್ಕಳು. ಅದರಲ್ಲಿಯೂ ಕೂಡ ಎಲ್ಲ ಕನ್ನಡ ಮಾಧ್ಯಮ ಇರ್ಬೋದು, ಇಂಗ್ಲಿಷ್ ಮಾಧ್ಯಮ ಇರ್ಬೋದು, ಉರ್ದು ಮಾಧ್ಯಮ ಇರ್ಬೋದು, ಸಂಸ್ಕೃತ್ ಇರ್ಬೋದು, ಮರಾಠಿ ಇರ್ಬೋದು, ಎಲ್ಲ ಮಾಧ್ಯಮದಲ್ಲಿ ಗಂಡು ಮಕ್ಕಳು ಸಾಧನೆ ತೀರಾ ಸ್ವಲ್ಪ ಹಿನ್ನಡೆ ಆಗ್ತಾ ಇದೆ. ಗಂಡು ಮಕ್ಕಳು ಸ್ವಲ್ಪ ಹೆಚ್ಚು ವಿದ್ಯಾಭ್ಯಾಸದ ಕಡೆ ಗಮನ ಕೊಟ್ರೆ ನಾವು ಕಡಾಖಂಡಿತವಾಗಿ ಈ ವರ್ಷ ಎಲ್ಲ ಪಾಸ್ ಆಗ್ತೇವೆ. ಈಗ ನಮಗೆ ಉಳಿದಿರ್ತಕ್ಕಂಥದ್ದು ಕೇವಲ 35 ದಿನಗಳು ಮಾತ್ರ. ಈ 35 ದಿನಗಳನ್ನು ನಾವು ಸರಿಯಾದ ರೀತಿಯಲ್ಲಿ ನಾವು ಬಳಸಿಕೊಂಡಿದ್ದೇ ಆದಲ್ಲಿ ನಾವು ಒಳ್ಳೆಯ ಅಂಕಗಳನ್ನು ಪಡೆಯಲಿಕ್ಕೆ ಸಾಧ್ಯತೆ ಇದೆ. ತಾಲೂಕಿನ ಒಂದು ಪರ್ಸೆಂಟೇಜ್ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, 63% ಇತ್ತು SSLC ಫಲಿತಾಂಶ ಕಳೆದ ವರ್ಷ. ಈ ವರ್ಷ ನಾವು ಇಡೀ ಕೋಲಾರ ಜಿಲ್ಲೆಗೆ ಮೊದಲನೇ ಸ್ಥಾನದಲ್ಲಿ ಇರ್ತೇವೆ ಅಂತೇಳಿ ನಾವು ಈಗಾಗಲೇ ಬರೆದುಕೊಂಡು ಬಂದಿದ್ದೇವೆ. ಅದಕ್ಕೆ ನೀವೆಲ್ಲರೂ ಕೂಡ ಇವತ್ತು ಪ್ರಾಮಿಸ್ ಮಾಡಬೇಕಾಗಿದೆ. ಅಬೌವ್ 90% ಗಿಂತಲೂ ಜಾಸ್ತಿ ಈ ವರ್ಷ ನಮ್ಮೆಲ್ಲ ಮಕ್ಕಳು ಪಾಸ್ ಆಗ್ಬೇಕು. ನಮ್ಮ ರಿಸಲ್ಟ್ ಇಡೀ ಜಿಲ್ಲೆಗೆ ನಂಬರ್ 1 ಸ್ಥಾನದಲ್ಲಿ ಇರಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ ಆಗಿರೋದ್ರಿಂದ ಶಿಕ್ಷಕರು ಕೂಡ ತುಂಬಾ ಪ್ರಯತ್ನ ಮಾಡ್ತಿದ್ದಾರೆ. ಮಕ್ಕಳು ಕೂಡ ಕಳೆದ ವರ್ಷಕ್ಕಿಂತಲೂ ಈ ವರ್ಷ ಹೆಚ್ಚು ಆಸಕ್ತಿಯನ್ನು ವಹಿಸಿ ಭೇಟಿ ಇರ್ಬೋದು, ಫೋನಿನ್ ಕಾರ್ಯಕ್ರಮ ಇರ್ಬೋದು, ವೇಕಪ್ ಕಾಲ್ಸ್ ಇರ್ಬೋದು, ಮತ್ತೆ ರಾತ್ರಿ ಸಮಯದಲ್ಲಿ ಪಾಠ ಮಾಡುವಂತ ವ್ಯವಸ್ಥೆ ಇರ್ಬೋದು, ಈ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಅನುಷ್ಠಾನ ಮಾಡಿರ್ತಕ್ಕಂಥ ಮೂಲ ಉದ್ದೇಶ ಈ ವರ್ಷ ಎಲ್ಲ ಮಕ್ಕಳು ಕೂಡ ಪಾಸ್ ಆಗ್ಬೇಕು. ಪಾಸ್ ಆದ್ರೆ ನಿಮಗೆ ಒಳ್ಳೆ ಭವಿಷ್ಯ ಇದೆ. ಮುಂದೆ ನೀವು ಸೈನ್ಸ್ ತಗೊಳ್ಳಿಕ್ಕೆ, ಕಾಮರ್ಸ್ ತಗೊಳ್ಳೋದಿಕ್ಕೆ, ಆರ್ಟ್ಸ್ ತಗೊಳ್ಳೋದಿಕ್ಕೆ, ಅಥವಾ ಬೇರೆ ಬೇರೆ ಪ್ಯಾರಾಮೆಡಿಕಲ್, ನರ್ಸಿಂಗ್ ಕೋರ್ಸ್ಗಳು, ಈ ತರದ್ದು ಕಾರ್ಯಕ್ರಮಗಳಿಗೆ ಅಥವಾ ವಿದ್ಯಾಭ್ಯಾಸ ಮಾಡಲಿಕ್ಕೆ ನಿಮಗೆ ಒಳ್ಳೆಯ ಅವಕಾಶ ನಿಮ್ಮ ಮುಂದುಗಡೆ ಇದೆ. ನೀವು ಪ್ರಯತ್ನ ಮಾಡ್ಬೇಕಷ್ಟೇನೆ.
ನಿಮ್ಮ ಟೀಚರ್ಸ್ಗೆ, ನಿಮ್ಮ ಪೇರೆಂಟ್ಸ್ಗೆ ನೀವು ಪಾಸ್ ಮಾಡಿ ತೋರಿಸ್ಬೇಕಾಗಿದೆ. ಅಂತ ಸಮಯ ಈಗ ಬಂದಿದೆ. ಎಲ್ಲ ಮಕ್ಕಳು ಈ ಒಂದು ಪ್ರೇರಣಾ ಶಿಬಿರ ಏನಿದೆ ಇವತ್ತು, ಇದನ್ನು ಒಳ್ಳೆಯ ರೀತಿಯಲ್ಲಿ ಬಳಸ್ಕೋಬೇಕು, ಇನ್ಸ್ಪೈರ್ ಆಗಬೇಕು.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.